ನಮಸ್ಕಾರ ವೀಕ್ಷಕರಿಗೆ, ಎನ್ಡಿ ಪ್ಲಸ್ ವಾರ್ತೆಗೆ ಸ್ವಾಗತ.
ಮರ ತೆರವು ಕಾರ್ಯಾಚರಣೆ ವೇಳೆ ಮರ ಬುಡಮೇಲಾಗಿ ವಿದ್ಯುತ್ ತಂತಿಯ ಮೇಲೆ ಬಿದ್ದು ಕಂಬಕ್ಕೆ ಹಾನಿ, ತಪ್ಪಿದ ಭಾರಿ ಅನಾಹುತ. Karwar ನಗರದ ನಮನ್ ಬೇಕರಿ ಎದುರಿನ ತೆಂಗಿನ ಮರ ಒಣಗಿದ್ದು, ಮರ ಬೀಳುವ ಹಂತದಲ್ಲಿದ್ದ ಕಾರಣ ಮರ ಕಟಾವು ಮಾಡಲು ಕಾರ್ಮಿಕನನ್ನು ಕರೆದು ಕಾರ್ಮಿಕ ಮೇಲೇರಿದ ವೇಳೆ ತೆಂಗಿನ ಮರ ಬುಡಮೇಲಾದ ಘಟನೆ ಶುಕ್ರವಾರ ಬೆಳಗ್ಗೆ ನಡೆದಿದೆ. ತೆಂಗಿನ ಮರ ಬುಡಮೇಲಾಗಿ ವಿದ್ಯುತ್ ತಂತಿಯ ಮೇಲೆ ಬಿದ್ದಿದ್ದು, ಮರ ಕೆಳಗಿನಿಂದ ಬಿದ್ದಾಗ ರಸ್ತೆಯಲ್ಲಿ ಸಂಚರಿಸುತ್ತಿದ್ದ ವ್ಯಕ್ತಿ ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ. ಮರ ವಿದ್ಯುತ್ ತಂತಿಯ ಮೇಲೆ ಬಿದ್ದ ಪರಿಣಾಮ ಮೂರು ಕಂಬಗಳು ಮುರಿದು ಹಾನಿ ಉಂಟಾಗಿದೆ. ವಿದ್ಯುತ್ ಸಂಪರ್ಕ ಕಡಿತಗೊಳಿಸಿದ್ದರಿಂದ ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ಸ್ಥಳಕ್ಕೆ ಹೆಸ್ಕಾಂ ಸಿಬ್ಬಂದಿಗಳು ಆಗಮಿಸಿ ವಿದ್ಯುತ್ ತಂತಿ ಸಡಿಲಗೊಳಿಸಿದರು. ಹಾಗೆ ನಗರಸಭೆ ಅಧಿಕಾರಿಗಳು ಬಂದು ರಸ್ತೆ ಮೇಲೆ ಬಿದ್ದ ಮರ ತೆರವು ಕಾರ್ಯಾಚರಣೆ ಕೈಗೊಂಡರು. ಇನ್ನಾದರೂ Karwar ನಗರಸಭೆಯವರು ರಸ್ತೆ ಪಕ್ಕದ ಒಣಗಿದ ಮರ ತೆರವು ಮಾಡಿ ಇಂಥ ಘಟನೆ ಮರುಕಳಿಸದಂತೆ ಕ್ರಮ ಕೈಗೊಳ್ಳಬೇಕಾಗಿದೆ.
आनी हांव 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 वयर चडिलो आनी म्हाका इतलो प्रॉब्लम जाले, वायर वच म्हणून बचाव जालो आनी कांय ना, नाजाल्यार हांव गेल्लो. मुन्सिपाल्टीन येयलें इतलें मुन्सिपाल्टीन आतां हांव काय करूं शकना न्ही. मुन्सिपाल्टीन सांग म्हणटर हांवें केलें न्ही, काय सांगू शकना. हांव बचाव जालो ती वायर आसा म्हणून आनी करंट खाडील आशिल्लो.